ಬಂತು Rubber Battery. ಕುಯ್ದ್ರು ಎಳೆದ್ರೂ ಹರಿಯುತ್ತೆ ಕರೆಂಟ್, ಬೇಕಾದ ಶೇಪ್ನಲ್ಲಿ Battery. ನಮಸ್ಕಾರ ಸ್ನೇಹಿತರೆ, ಒಂದು ಹೊಸ Technology, ಒಂದು ಹೊಸ ಸೈನ್ಸ್ ಅನ್ನ ತಿಳ್ಕೊಳ್ಳೋ ಟೈಮ್ ಈಗ. ಕುಯ್ಯದೆ, ಎಳೆಯದೆ, ಕಿರುಚಾಡದೆ ನಿಮಗೆ ನಾವು ಸುದ್ದಿಯನ್ನು ಕೊಡೋ ಪ್ರಯತ್ನವನ್ನ ಮಾಡ್ತೀವಿ. ಅದೇ ರೀತಿ ಈಗ ಕುಯ್ದರು, ಎಳೆದಾಡಿದರು, ಬಾಗಿಸಿದರು ಕೆಲಸ ಮಾಡೋ Battery ಬರ್ತಾ ಇದೆ. ನಿಮಗೆ ನಿಮ್ಮ ಚೈಲ್ಡ್ಹುಡ್ನಲ್ಲಿ ಫಿನೋಲೆಕ್ಸ್ ಆ್ಯಡ್ ನೆನಪಿರ್ಬೋದು. ಒಡೆಯದು, ಬಿರಿಯದು, ತುಕ್ಕು ಹಿಡಿಯದು, ನಮ್ಮ ಪೈಪು ಫಿನೋಲೆಕ್ಸ್ ಅಂತೇಳಿ. ಅದೇ ರೀತಿ Battery ಬರ್ತಾ ಇದೆ ಈಗ. ಎಲೆಕ್ಟ್ರಾನಿಕ್ ವಸ್ತುಗಳ ಅತಿ ದೊಡ್ಡ ಕಾಂಪೊನೆಂಟೇ Battery. ಆ ಬ್ಯಾಟ್ರಿಯನ್ನು ಇನ್ಮುಂದೆ ಬೇಕಾದ ಶೇಪ್ನಲ್ಲಿ ತಯಾರಿಸ್ಬೋದು. ಎಲೆಕ್ಟ್ರಾನಿಕ್ ಉಪಕರಣಗಳ ಸಣ್ಣ ಪುಟ್ಟ ಗ್ಯಾಪ್ನಲ್ಲೂ ಇಡ್ಬೋದು, ಅಥವಾ ಬೇರೆ ಬೇರೆ ಕಾಂಪೊನೆಂಟ್ಗಳಿಗೆ ಕೋಟಿಂಗ್ ಮಾಡೋ ರೀತಿಯಲ್ಲೂ ಕೂಡ ಬ್ಯಾಟ್ರಿನ ಯೂಸ್ ಮಾಡ್ಬೋದು. ಮೊಬೈಲ್ ಬಾಡಿನೇ Battery ಆದರೆ ಹೇಗಿರುತ್ತೆ ಯೋಚನೆ ಮಾಡಿ. ಅಥವಾ ಬಟ್ಟೆಯೊಳಗೆ Battery ಇದ್ದು ಬಿಸಿಲಲ್ಲಿ AC ರೀತಿ ವೆಂಟಿಲೇಷನ್ ಕೊಟ್ಟರೆ ಹೇಗಿರುತ್ತೆ ನಿಮಗೆ? ಬರೀ ಶರ್ಟಲ್ಲೇ ಇನ್ಬಿಲ್ಟ್ AC ಇದ್ದರೆ, ಸ್ಮಾರ್ಟ್ ವಾಚ್ನಲ್ಲಿರೋ ಫೀಚರ್ಸ್ ಎಲ್ಲ ಬಟ್ಟೆಯಲ್ಲೇ ಇದ್ದರೆ ಹೇಗಿರುತ್ತೆ? ಅದನ್ನು ಸಾಧ್ಯ ಮಾಡೋ ಅಡ್ವಾನ್ಸ್ಡ್ Battery ಬರ್ತಾ ಇದೆ. ಹಾಗಿದ್ರೆ ಏನಿದು ಹೊಸ Battery Technology? ಕರೆಂಟ್ ತುಂಬಿರೋ Battery ಫ್ಲೆಕ್ಸಿಬಲ್ ಆಗೋಕೆ ಹೇಗೆ ಸಾಧ್ಯ? ಇದನ್ನು ಬ್ಯಾಟ್ರಿಗಳ ಫ್ಯೂಚರ್ ಅಂತ ಹೇಳ್ತಿರೋದು ಯಾಕೆ? ಯಾರು ಕಂಡುಹಿಡಿದಿದ್ದಾರೆ? ಎಲ್ಲವನ್ನ ಈ ಇಂಟ್ರೆಸ್ಟಿಂಗ್ ವರದಿಯಲ್ಲಿ ಹೇಳ್ತಾ ಹೋಗ್ತೇವೆ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಬಂತು Flexible Battery. ಎಸ್ ಸ್ನೇಹಿತರೆ, ಜಗತ್ತಿನ ಮೊತ್ತ ಮೊದಲ Liquid Electrode ಸಾಫ್ಟ್ Battery ಬಂದಿದೆ. Liquid Electrode ಅಂದ್ರೆ ಏನು ಅಂತ ನಿಮಗೆ ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀವಿ. ಯಾಕಂದ್ರೆ ಈ ಲಿಕ್ವಿಡ್ ಎಲೆಕ್ಟ್ರೋಡೇ ಸದ್ಯಕ್ಕೆ Battery ಮಾರ್ಕೆಟ್ನಲ್ಲಿ ಲೇಟೆಸ್ಟ್ ಇನೋವೇಷನ್. ಸದ್ಯಕ್ಕೆ ಈ ವೇಷ ಬದಲಿಸೋ Flexible Battery ಬಗ್ಗೆ ನಾವು ನೋಡ್ತಾ ಹೋಗೋಣ. ಇದನ್ನು ತಯಾರಿಸಿರೋ ಸ್ವೀಡನ್ನ ಲಿಂಕೋಪಿಂಗ್ ಯೂನಿವರ್ಸಿಟಿ ವಿಜ್ಞಾನಿಗಳು ಈ Battery ಒಳ್ಳೆ ಟೂತ್ ಪೇಸ್ಟ್ ಥರ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ಈ Battery ತಯಾರಿಕೆಗೆ ಬಳಕೆಯಾಗೋ ಮೆಟೀರಿಯಲ್ನೆಲ್ಲ ಒಂದು 3D printing ಮಷಿನ್ಗೆ ತುಂಬಿ ಬೇಕಾದ ಶೇಪ್ನಲ್ಲಿ Battery ತಯಾರಿಸಬಹುದು ಅಂತ ಹೇಳಿದ್ದಾರೆ. ಅಂದರೆ ಒಂದು ರೀತಿ ಅಕ್ಕಿ ಹಿಟ್ಟನ್ನು ಚಕ್ಲಿ ಮಣೆಗೆ ತುಂಬಿ ಚಕ್ಲಿ ಹಾಕೋ ಥರ, ಪ್ಲಾಸ್ಟಿಕ್ ಟ್ಯೂಬ್ನಲ್ಲಿ ಮೆಹಂದಿ ತುಂಬಿ ಚಿತ್ರ ಬರೆಯೋ ಥರ ಡಿಸೈನ್ ಡಿಸೈನ್ ಆಗಿ ಬ್ಯಾಟ್ರಿಯನ್ನು ತಯಾರಿಸ್ಬೋದು ಅಂತ Technology. ಸಕ್ಸಸ್ ಆಯಿತು ಹೊಸ ಅನ್ವೇಷಣೆ. ವಿಜ್ಞಾನಿಗಳು ಈಗ ಆಲ್ರೆಡಿ ಫ್ಲೆಕ್ಸಿಬಲ್ ಬ್ಯಾಟ್ರಿಗೆ LED fix ಮಾಡಿ ಉರಿಸಿದ್ದಾರೆ, ಲೈಟ್ ಬರೆಸಿದ್ದಾರೆ. ಕೇವಲ ನಾರ್ಮಲ್ ಶೇಪ್ನಲ್ಲಿದ್ದಾಗಲಲ್ಲ, ಚೂಯಿಂಗ್ ಗಮ್ ಥರ ಬ್ಯಾಟ್ರಿಯನ್ನು ಅದರ ಗಾತ್ರದ 2 ಪಟ್ಟು ಉದ್ದಕ್ಕೆ ಎಳೆದಾಗಲೂ ಈ Battery LEDಯನ್ನು ಬೆಳಕು ಬರೋ ರೀತಿ ಆನ್ ಮಾಡಿದೆ. ಇಂಪಾರ್ಟೆಂಟ್ ವಿಚಾರ ಅಂದರೆ ರೆಗ್ಯುಲರ್ Battery ತಯಾರಿಕೆಗೆ ಬೇಕಾದ ರಾಶಿ ರಾಶಿ ಅಪರೂಪದ ರೇರ್ ಅರ್ತ್ ಮೆಟಲ್ ಇದರ ತಯಾರಿಕೆಗೆ ಬೇಕಾಗಿಲ್ಲ. ಮರದಿಂದ ಸಿಗುವ ತ್ಯಾಜ್ಯ ವಸ್ತುವನ್ನು ಬಳಸಿ ಇದಕ್ಕೆ ಫ್ಲೆಕ್ಸಿಬಲ್ ಕಾಂಪೊನೆಂಟನ್ನು ತಯಾರಿಸಲಾಗಿದೆ. ಹಾಗಾಗಿ ಇವು ರೆಗ್ಯುಲರ್ ಬ್ಯಾಟ್ರಿಗಳಿಗಿಂತ ಸೂಪರ್ ಸೇಫ್ ಕೂಡ. ಇದೇ ಕಾರಣಕ್ಕೆ ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಇದು ಕ್ರಾಂತಿ ಮಾಡುತ್ತೆ ಅನ್ನೋ ವಿಶ್ಲೇಷಣೆ ನಡೀತಾ ಇದೆ. ಇನ್ನು ದೂರ ಇದೆ ಇದು, ಕೂಡಲೇ ನಾಳೆ ಬಂದೀಗ ನಮ್ಮ ಮೊಬೈಲಲ್ಲೆಲ್ಲ ಸೇರ್ಪಡೆ ಆಗಿಬಿಡೋದಿಲ್ಲ. ಬಟ್ ಹೊಸ ಒಂದು ಸಂಶೋಧನೆ ಆಗಿದೆ, ಆ ಸೈನ್ಸ್ ನಾವು ತಿಳ್ಕೊಳ್ತಾ ಇದೀವಿ ಅಷ್ಟೇ. ಆಲ್ರೆಡಿ ನಾರ್ಮಲ್ ಬಟ್ಟೆಗಳ ಜಾಗದಲ್ಲಿ ಮೊಬೈಲ್ ರೀತಿ ಚಾರ್ಜ್ ಮಾಡೋ ಈ ಗಾರ್ಮೆಂಟ್ ಆಲ್ರೆಡಿ ಬರ್ತಿರುವಾಗ ಬಟ್ಟೆಯೊಳಗೆ ಇಡಬಹುದಾದಂತಹ Battery ಬರೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಅದು ಕೂಡ ಯಾವ ಶೇಪ್ ಬೇಕಾದರೂ ತಗೊಳ್ಳಬಹುದಾದ Battery ಬರೋದು. ಇದೇ ಕಾರಣಕ್ಕೆ ದಶಕಗಳಿಂದ ಫ್ಲೆಕ್ಸಿಬಲ್ ಬ್ಯಾಟ್ರಿಯನ್ನು ಕಂಡುಹಿಡಿಯೋಕೆ ತುಂಬ ಶ್ರಮ ಹಾಕ್ತಾಯಿದ್ರು ಸೀರಿಯಸ್ ಆಗಿ. ಸಾಕಷ್ಟು ದೇಶಗಳು ಕೆಲಸ ಮಾಡ್ತಾ ಬಂದಿದ್ರು. ಈಗ ಅದರಲ್ಲೊಂದು ಮೇಜರ್ ಬ್ರೇಕ್ ಥ್ರೂ ಸಿಕ್ಕಿದೆ. ಹಾಗಿದ್ರೆ ಏನದು ಬ್ರೇಕ್ ಥ್ರೂ? ಹೇಗಿದೆ ಈ Battery? ಎಲ್ಲ ಕಾಂಪೊನೆಂಟ್ಗಳು ಫ್ಲೆಕ್ಸಿಬಲ್. ಬ್ಯಾಟ್ರಿಯಲ್ಲಿ ಯಾವ ವಸ್ತು ಬಳಕೆ ಮಾಡ್ತಾರೆ ಅಂದ ತಕ್ಷಣ ಕೆಲವರಿಗೆ ತಟ್ಟಂತ ಅಥವಾ ಪಟ್ಟಂತ ಲಿಥಿಯಂ ನೆನಪಾಗ್ಬೋದು. ಯಾಕಂದರೆ EV, mobile phone ಸೇರಿದ ಹಾಗೆ ಇತ್ತೀಚೆಗೆ ಸಾಕಷ್ಟು ಎಲೆಕ್ಟ್ರಾನಿಕ್ ಡಿವೈಸ್ಗಳಲ್ಲಿ ಲಿಥಿಯಂ ಅಯಾನ್ Battery ಯೂಸ್ ಮಾಡ್ತಾರೆ ಅಂತ ಕೇಳಿರ್ತೀರಿ, ನೋಡಿರ್ತೀರಿ. ಲಿಥಿಯಂ ಒಂದೇ ಅಲ್ಲ, ಆ್ಯಕ್ಚುಲಿ ಜಿಂಕ್, ಅಮೋನಿಯಂ ಮುಂತಾದ ಸಾಕಷ್ಟು ಕೆಮಿಕಲ್ಸನ್ನು Battery ತಯಾರಿಕೆಗೆ ಬಳಸಲಾಗುತ್ತೆ. ಇವನ್ನ Battery ಒಳಗಿರೋ ಆನೋಡ್, ಕ್ಯಾಥೋಡ್, ಎಲೆಕ್ಟ್ರೋಡ್ಗಳನ್ನು ಜೊತೆಗೆ ಬೇರೆ ಬೇರೆ ಕಾಂಪೊನೆಂಟ್ ತಯಾರಿಕೆಗೆಲ್ಲ ಯೂಸ್ ಮಾಡ್ತಾರೆ. ವಿಚಾರ ಏನು ಅಂದರೆ, ಈ ಲಿಥಿಯಂ, ಜಿಂಕ್ ಸೇರಿ ಇದುವರೆಗೆ ಯೂಸ್ ಆಗ್ತಿದ್ದ ಕಾಂಪೊನೆಂಟ್ಗಳೆಲ್ಲ ಸಾಲಿಡ್ ವಸ್ತುಗಳು, ಗಟ್ಟಿ ಘನರೂಪದ ವಸ್ತುಗಳು, ಅದರಲ್ಲೂ ಮೆಟಲ್ ಅಥವಾ ಲೋಹಗಳು. ಲಿಥಿಯಂ ಕೂಡ ಒಂದು ಲೋಹನೇ. ಲೋಹ ಅಂದರೆ ಸಾಮಾನ್ಯವಾಗಿ ಗಟ್ಟಿ ಇರುತ್ತೆ, ಹಾಗಾಗಿ Battery ಕೂಡ ಸಾಲಿಡ್ ಆಗಿ ಇಟ್ಟಿಗೆ ಥರ ಇರುತ್ತೆ. ಒಂದು ಸಲ ಇವಕ್ಕೆ ಶೇಪ್ ಕೊಟ್ಟರೆ ಮುಗಿತು, ಹಂಗಿರ್ತವೆ. ಆದರೆ ಈ ಸಾಲಿಡ್ ಬ್ಯಾಟ್ರಿಗಳಲ್ಲಿ ರಾಶಿ ರಾಶಿ ಸಮಸ್ಯೆಗಳಿವೆ. ಅದೇನೋ ಅಂತ ಕೂಡ ನೋಡೋಣ. ಸದ್ಯಕ್ಕೆ ಸ್ವೀಡನ್ ವಿಜ್ಞಾನಿಗಳು ತಯಾರಿಸಿರೋ ಈ ಫ್ಲೆಕ್ಸಿಬಲ್ ಬ್ಯಾಟ್ರಿಲಿರೋ ಕಾಂಪೊನೆಂಟ್ಗಳೆಲ್ಲ ಎಲಾಸ್ಟಿಕ್ ಮೆಟೀರಿಯಲ್ಗಳು, ಅದರಲ್ಲೂ ಲಿಕ್ವಿಡ್ ಅಥವಾ ದ್ರವರೂಪದ ಎಲೆಕ್ಟ್ರೋಡ್ಗಳು ಬಳಕೆಯಾಗಿದ್ದಾವೆ. ಎಲೆಕ್ಟ್ರೋಡ್ ಅಂದರೆ ಬ್ಯಾಟ್ರಿಯ ಮುಖ್ಯ ಕಾಂಪೊನೆಂಟ್. ಆನೋಡ್, ಕ್ಯಾಥೋಡ್ ಅಥವಾ ಪಾಸಿಟಿವ್ ನೆಗೆಟಿವ್ ಅಂತಿರ್ತಾವಲ್ಲ ಅವು. ಬ್ಯಾಟ್ರಿಯಲ್ಲಿ ಕರೆಂಟ್ ಪಾಸ್ ಆಗೋದೇ ಇವುಗಳಿಂದ. ಈಗ ಸ್ವೀಡನ್ ವಿಜ್ಞಾನಿಗಳು ಆ ಎಲೆಕ್ಟ್ರೋಡನ್ನೇ ಲಿಕ್ವಿಡ್ನಲ್ಲಿ ಮಾಡಿದ್ದಾರೆ. ಈ Liquid Electrode ತಯಾರಿಸೋಕೆ ಸ್ವೀಡನ್ ವಿಜ್ಞಾನಿಗಳು ಬಳಸಿರೋದು ಏನನ್ನ ಗೊತ್ತಾ? ಸಸ್ಯಗಳಿಂದ ಎಲೆಕ್ಟ್ರೋಡ್ ತಯಾರಿಕೆ. ಎಸ್ ಸ್ನೇಹಿತರೆ, ಮರಗಳಲ್ಲಿ ಸಿಗೋ ಲಿಗ್ನಿನ್ ಅನ್ನೋ ನೈಸರ್ಗಿಕ ಪಾಲಿಮರ್ ಅಥವಾ ನೈಸರ್ಗಿಕ ಪ್ಲಾಸ್ಟಿಕ್ ಬಳಸಿ ಈ ಬ್ಯಾಟ್ರಿಯ ಕಾಂಪೊನೆಂಟ್ ತಯಾರಿಸಲಾಗಿದೆ. ಇದು ಮರದ ತೊಗಟೆಗಳಿಗೆ ಸ್ಟ್ಯಾಬಿಲಿಟಿ ಕೊಡೋ ವಸ್ತು. ಪೇಪರ್ ತಯಾರಿಕೆಗೂ ಮರ ಬಳಸ್ತಾರೆ ಅನ್ನೋದು ನಿಮಗೆ ಗೊತ್ತಿರ್ಬೋದು. ಈ ಪೇಪರ್ ಇಂಡಸ್ಟ್ರಿಗಳಲ್ಲಿ ಲಿಗ್ನಿನ್ ಸಪರೇಟ್ ಆಗಿ ಸಿಗುತ್ತೆ. ಅದನ್ನು ಬಳಸಿ ವಿಜ್ಞಾನಿಗಳು Battery ಕಾಂಪೊನೆಂಟ್ ತಯಾರಿಸಿದ್ದಾರೆ. ಅದರಲ್ಲೂ ಎಲೆಕ್ಟ್ರೋಡ್ ತಯಾರಿಕೆಗೂ ಲಿಗ್ನಿನ್ ಅನ್ನೇ ಮೂಲ ವಸ್ತುವಾಗಿ ಬಳಸಲಾಗಿದೆ. ಆದರೆ ಈ ಬ್ಯಾಟ್ರಿಯ ಕಂಪ್ಲೀಟ್ ಕೆಮಿಕಲ್ ಕಾಂಪೋಸಿಷನ್ ಅನ್ನು ವಿಜ್ಞಾನಿಗಳು ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ. ಸದ್ಯಕ್ಕೆ Liquid Electrode ಬಳಸಿದ್ದೀವಿ ಅಂತಷ್ಟೇ ಹೇಳಿದ್ದಾರೆ. ಇದರ ಜೊತೆಗೆ P dot ಹಾಗೂ PSS ಅನ್ನೋ ಕಂಡಕ್ಟಿವ್ ಪಾಲಿಮರ್ ಕೂಡ ಯೂಸ್ ಮಾಡಲಾಗಿದೆ. ಕಂಡಕ್ಟಿವ್ ಪಾಲಿಮರ್ ಅಂದರೆ ವಿದ್ಯುತ್ನ ಹರಿವಿಗೆ ಸಪೋರ್ಟ್ ಮಾಡುವಂತಹ ಪ್ಲಾಸ್ಟಿಕ್. ಇವು ಫ್ಲೆಕ್ಸಿಬಲ್ ಆಗಿದ್ರೂ ಕೂಡ ವಿದ್ಯುತ್ ಹರಿಸ್ತವೆ. ಅಯಾನುಗಳು ಇದರೊಳಗೆ ಈಸಿಯಾಗಿ ಮೂವ್ ಆದರೆ ಆಯಿತು, ಅದಾಗುತ್ತೆ. ಶೇಪ್ ಚೇಂಜ್ ಆದರೂ ಪರ್ಫಾರ್ಮೆನ್ಸ್ ಕಮ್ಮಿ ಆಗಲ್ಲ. Battery ಸ್ಟ್ರೆಚ್ ಮಾಡಿದಾಗಲೂ LED ಉರಿದಿದೆ ಅಂತ ಸ್ವೀಡನ್ ವಿಜ್ಞಾನಿಗಳು ಹೇಳಿದ್ದಾರೆ. 500 ಬಾರಿ ಚಾರ್ಜ್ ಆದರೂ ಕೂಡ ಪರ್ಫಾರ್ಮೆನ್ಸ್ ಕಮ್ಮಿ ಆಗಿಲ್ಲ. ಈ ಬ್ಯಾಟ್ರಿಯ ಪ್ರಮುಖ ಹೈಲೈಟೇ ಇದು ಸ್ನೇಹಿತರೆ. ಸಾಮಾನ್ಯವಾಗಿ ಬ್ಯಾಟ್ರಿಗಳು ನೂರಾರು ಬಾರಿ ಚಾರ್ಜಿಂಗ್ ಡಿಸ್ಚಾರ್ಜಿಂಗ್ ಆಗ್ತಿದ್ದ ಹಾಗೆ ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಚಾರ್ಜ್ ಹಿಡಿದಿಟ್ಟುಕೊಳ್ಳುವ ಅವುಗಳ ಸಾಮರ್ಥ್ಯ ಡೌನ್ ಆಗ್ತಾ ಬರುತ್ತೆ.
ಇವಿಗಳಲ್ಲಿ ರೇಂಜ್ ಕಮ್ಮಿ ಆಗುತ್ತೆ, ಸ್ಮಾರ್ಟ್ಫೋನ್ಗಳಲ್ಲಿ Battery ಲೈಫ್ ಕಮ್ಮಿ ಆಗುತ್ತೆ. ಆದರೆ ಈ ಫ್ಲೆಕ್ಸಿಬಲ್ ಬ್ಯಾಟ್ರಿಗಳು 500 ಬಾರಿ ಚಾರ್ಜ್ ಡಿಸ್ಚಾರ್ಜ್ ಆದರೂ ಕೂಡ ಪರ್ಫಾರ್ಮೆನ್ಸ್ ಹಾಗೇ ಇತ್ತು, ಮೇಂಟೈನ್ ಮಾಡಿತ್ತು ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಫ್ಲೆಕ್ಸಿಬಲ್ ಬ್ಯಾಟ್ರಿಗಳ ಅವಶ್ಯಕತೆ ಇದೆಯಾ? ಸಾಲಿಡ್ ಬ್ಯಾಟ್ರಿಗಳಲ್ಲಿ ಕೆಲಸ ನಡೀತಾ ಇದೆಯಲ್ಲ, ಏನು ಪ್ರಾಬ್ಲಮ್ಮು? ಒಂದೆರಡಲ್ಲ ಸ್ನೇಹಿತರ ಪ್ರಾಬ್ಲಮ್. ಮೆಜಾರಿಟಿ ಸಮಸ್ಯೆಗಳು ನಿಮಗೆ ಗೊತ್ತಿರೋದೆ. ರೇರ್ ಅರ್ತ್ ಮೆಟಲ್ಸ್ ಜಾಸ್ತಿ ಸಿಗಲ್ಲ, ಭಾರಿ ಗಣಿಗಾರಿಕೆ ಮಾಡಿ ಭೂಮಿಯನ್ನು ಬಗೆದು ಇಡೀ ಬೆಟ್ಟ ಆಗಿದ್ರೆ ಒಂದಷ್ಟು ಸ್ವಲ್ಪ ಸಿಗುತ್ತೆ ಅಷ್ಟೇ. ಪರಿಸರಕ್ಕೆ ಬಹಳ ಹಾನಿ ಮಾಡುತ್ತೆ, ಖರ್ಚು ಜಾಸ್ತಿ, ಸಿಕ್ಕಾಪಟ್ಟೆ ಲೇಬರ್ ಕಾಸ್ಟ್, ಬೇಗ ಎಕ್ಸ್ಪೈರ್ ಆಗ್ತವೆ. ಆಮೇಲೆ ಅದನ್ನು ವಿಲೇವಾರಿ ಮಾಡೋದು ಕೂಡ, ತ್ಯಾಜ್ಯ ವಿಲೇವಾರಿ ಮಾಡೋದು ಕೂಡ ತುಂಬ ರಿಸ್ಕಿ, ವಿಷಕಾರಿ, ಇದೆಲ್ಲ ನಿಮಗೆ ಗೊತ್ತಿರೋದೆ. ಆದರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಸಮಸ್ಯೆ ಅಂದರೆ ಸಾಲಿಡ್ ಬ್ಯಾಟ್ರಿಗಳ ಡಿಸೈನ್ ಲಿಮಿಟೇಷನ್. ಈಗ ಯಾವುದೇ ಡಿವೈಸ್ ತಯಾರಿಸಿದ್ರೂ ಕೂಡ ಮೊದಲೇ ಬ್ಯಾಟ್ರಿಗೆ ಜಾಗ ಬಿಟ್ಟಿರಬೇಕು. ಆದ್ದರಿಂದ ಡಿವೈಸ್ಗಳನ್ನು ಇನ್ನೂ ಕಾಂಪ್ಯಾಕ್ಟ್ ಮಾಡೋಕೆ, ಬೇಕಾದ ಶೇಪ್ನಲ್ಲಿ ತಯಾರಿಸೋಕೆ ಕಷ್ಟ ಆಗುತ್ತೆ. ಈಗ ವೇರಬಲ್ ಡಿವೈಸ್ಗಳ ಕಾಲ, ಫೋಲ್ಡಬಲ್, ಆಮೇಲೆ ರೋಲೆಬಲ್ ಎಲ್ಲ ಡಿವೈಸಸ್ ಬರ್ತಾ ಇದ್ದಾವೆ, ಸ್ಮಾರ್ಟ್ ರಿಂಗ್ಸ್ ಬರ್ತಾ ಇದ್ದಾವೆ, 2-3 ಗ್ರಾಮ್ ಲೆಕ್ಕದಲ್ಲಿರ್ತವೆ. ಅದಕ್ಕೆ ಸಾಲಿಡ್ Battery ಬದಲು Flexible Battery ಬಂದರೆ ಚೆನ್ನಾಗಿರುತ್ತಲ್ಲ. ಮೊಬೈಲ್ ಬಾಡಿಯಲ್ಲೇ Battery ಇಂಟಿಗ್ರೇಟ್ ಆದರೆ ಹೇಗಿರುತ್ತೆ? ಇವಾಗ ನಿಮಗೆ ಆಗಲೇ ಹೇಳಿದ ಹಾಗೆ ಫೋಲ್ಡಬಲ್, ರೋಲೆಬಲ್ ಫೋನ್ಗಳು ಬಂದಿದ್ದಾವೆ. Flexible Battery ಬಂದರೆ ಮೊಬೈಲ್ ಮುದ್ದೆ ಆಗ್ಬೋದು, ಪೇಪರ್ನ ಮುದ್ದೆ ಮಾಡಿದ ಹಾಗೆ ಮುದ್ದೆ ಮಾಡಿ ಬೇಕಾದಾಗ ಬಿಚ್ಕೊಂಡು ಯೂಸ್ ಮಾಡ್ಬೋದು. ಗ್ಯಾಜೆಟ್ಸ್ ಬಿಡಿ, ಆಗಲೇ ಹೇಳಿದ ಹಾಗೆ ಮುಂದಿನ 10 ವರ್ಷಗಳಲ್ಲಿ ಈ ಗಾರ್ಮೆಂಟ್ಸ್ ಇನ್ನೂ ಮೇನ್ ಸ್ಟ್ರೀಮ್ ಆಗಲಿವೆ. ಆಲ್ರೆಡಿ ಬಂದಿವೆ, ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಬಂದಿದ್ದಾವೆ. ಮುಂದೆ ಇವು ಇನ್ನೂ ಮೇನ್ ಸ್ಟ್ರೀಮ್ ಆಗಲಿವೆ. ಅಂದರೆ ಚಾರ್ಜಬಲ್ ಬಟ್ಟೆಗಳು, ಆ ಬಟ್ಟೆಗಳಲ್ಲಿ ಡಿಸೈನ್ ಡಿಸೈನ್ ಲೈಟಿಂಗ್ಸ್ ಇರ್ಬೋದು, ಸ್ಕ್ರೀನೇ ಇರ್ಬೋದು, ಇಂಟರ್ನೆಟ್ ಕನೆಕ್ಷನೇ ಇರ್ಬೋದು, ಆ ಬಟ್ಟೆಗಳಲ್ಲಿ ಏರ್ ಕಂಡೀಷನಿಂಗ್ ಸಿಸ್ಟಮ್ ಇರ್ಬೋದು. ಬಟ್ಟೆಗಳಲ್ಲಿ ಏರ್ ಕಂಡೀಷನಿಂಗ್ ಸಿಸ್ಟಮ್ ಇತ್ತು ಅಂತ ಹೇಳಿದ್ರೆ ಸ್ವೆಟ್ಟೇ ಸರಿಯಾಗಿ ಆಗದೇ ಇರ್ಬೋದು. ಆಗ ಡೈಲಿ ಬಟ್ಟೆ ವಾಶ್ ಮಾಡಬೇಕಾದ ಪರಿಸ್ಥಿತಿಯೇ ಬರದೇ ಇರ್ಬೋದು. ಆದರೆ ಬಟ್ಟೆಗೆ ಸದ್ಯಕ್ಕೆ ಸಾಲಿಡ್ ಬ್ಯಾಟ್ರಿನೇ ಹಾಕಬೇಕಲ್ವಾ? ಮುಂದೆ ಅದರ ಬದಲಿಗೆ ಫ್ಲೆಕ್ಸಿಬಲ್ ಬ್ಯಾಟ್ರಿಯನ್ನು ಯೂಸ್ ಮಾಡಿಕೊಂಡ್ರೆ ಈ ಗಾರ್ಮೆಂಟ್ಗಳ ಕ್ಷೇತ್ರದಲ್ಲಿ ರೆವಲ್ಯೂಷನ್ನೇ ಆಗ್ಬೋದು. ಅದೇ ರೀತಿ ಸಾಫ್ಟ್ ರೋಬೋಟ್ಗಳು ಬರ್ತಿವೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ರೋಬೋಗಳು ರಬ್ಬರ್ನಂತೆ ಫ್ಲೆಕ್ಸಿಬಲ್ ಇರ್ತವೆ. ಹಾಗಾಗಿ Battery ಕೂಡ ಫ್ಲೆಕ್ಸಿಬಲ್ ಆಗಿರಬೇಕು. ಫ್ಲೆಕ್ಸಿಬಲ್ ಬ್ಯಾಟ್ರಿಗಳು ನಾವು ಬಳಸ್ತಿರೋ ಡಿವೈಸ್ಗಳನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿಬಿಡ್ತವೆ. ಇದೇ ಕಾರಣಕ್ಕೆ ಇವನ್ನ ಫ್ಯೂಚರ್ Technology ಅಂತ ಹೇಳಲಾಗುತ್ತೆ. ಇವುಗಳನ್ನು ರೆಡಿ ಮಾಡೋಕೆ 90ರ ದಶಕದಿಂದಲೂ ಪ್ರಯತ್ನ ನಡೀತಾನೇ ಇದ್ವು ಸೀರಿಯಸ್ ಆಗಿ. ಲಿಥಿಯಮನ್ನು ತೆಳ್ಳಗೆ ಮಾಡಿ Battery ತಯಾರಿಸೋ ಪ್ರಯತ್ನ ಕೂಡ ನಡೆದಿದೆ. ಸಾಫ್ಟ್ ಮೆಟಲ್ ಆಗಿರೋ ಗ್ಯಾಲಿಯಂ ತಯಾರಿಸಿ Battery ಮಾಡೋ ಪ್ರಯತ್ನವೂ ಆಗಿದೆ. ಅವು 7 ಸೆಗ್ಮೆಂಟ್ ಡಿವೈಸ್ಗಳಿಗೆ ಪವರ್ ಕೊಟ್ಟಿದ್ವು ಕೂಡ. ಆದರೆ ಅವು ಚಾರ್ಜ್ ಡಿಸ್ಚಾರ್ಜ್ ಆಗ್ತಾ ಆಗ್ತಾ ಸಾಲಿಡ್ ಆಗಿಬಿಡ್ತಾ ಇದ್ವು, ಮತ್ತೆ ಗಟ್ಟಿ ಆಗ್ತಾ ಇದ್ವು. ಆದ್ರೀಗ Liquid Electrode ಬ್ಯಾಟ್ರಿಯನ್ನು ಕಂಡುಹಿಡಿಯಲಾಗಿದೆ. ಸದ್ಯಕ್ಕೆ ಇವು ಲಿಥಿಯಂ ಅಯಾನ್ ಬ್ಯಾಟ್ರಿಗಳಷ್ಟು ಪವರ್ಫುಲ್ ಔಟ್ಪುಟ್ಟನ್ನು ಕೊಟ್ಟಿಲ್ಲ, ಜಸ್ಟ್ ಟೆಸ್ಟಿಂಗ್ನಲ್ಲಿ ಸಕ್ಸಸ್ ಆಗಿದೆ ಅಷ್ಟೇ. LEDಯನ್ನು ಉರಿಸಿದಾವೆ.
ಸ್ಮಾರ್ಟ್ಫೋನ್ Battery ಗಳು ಸಾಮಾನ್ಯವಾಗಿ 4 ವೋಲ್ಟ್ವರೆಗೂ ರೀಚ್ ಆದರೆ, ಈ Flexible Battery ಬಗ್ಗೆ ರಿಸರ್ಚ್ ಮಾಡ್ತಿರೋ ವಿಜ್ಞಾನಿಗಳು ಸದ್ಯಕ್ಕೆ ಇವು 0.9 ವೋಲ್ಟೇಜ್ವರೆಗೂ ಅಷ್ಟೇ ರೀಚ್ ಆಗಿದ್ದಾವೆ ಅಂತ ಹೇಳಿದ್ದಾರೆ. ಹೀಗಾಗಿ ಇವುಗಳ ಬಗ್ಗೆ ಇನ್ನೂ ರಿಸರ್ಚ್ ಆಗಬೇಕು. ಮೊದಲ ಬ್ರೇಕ್ ಥ್ರೂ ಅಷ್ಟೇ ಸಿಕ್ಕಿರೋದೀಗ. ಈ ಹೊಸ ಆವಿಷ್ಕಾರದ ಬಗ್ಗೆ ನಿಮಗೆ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.